ದೇಶ ಅನ್ನ ಕೊಡುವಂಥ ದೇಶ, ನಮಗೆ ನೀರು ಕೊಡುವಂಥ ದೇಶ, ನಮಗೆ ಜೀವನವನ್ನು ಬದುಕನ್ನು ಕೊಡುವಂಥ ದೇಶದ ಬಗ್ಗೆ ಈ ರೀತಿ ಹೇಳಿಕೆಗಳನ್ನು ಕೊಡುವಂಥದ್ದು ನಿಜಕ್ಕೂ ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ಬೇಕಾದಂಥ ವಿಚಾರ ಅಂತ ಅನಿಸುತ್ತೆ. ಈ ಸಂದರ್ಭದಲ್ಲಿ ಇಡೀ ದೇಶ ನಾವೆಲ್ಲರೂ ಕೂಡ ಒಟ್ಟಾಗಿ ನಿಂತು ಈ ಭಯೋತ್ಪಾದನಾ ಕೃತ್ಯವನ್ನು ಖಂಡಿಸಬೇಕು ಮತ್ತು ಅದಕ್ಕೆ ಕ್ರಮಗಳನ್ನು ಆಗಬೇಕು. ಕಾಶ್ಮೀರದಲ್ಲಿ ಕಳೆದ ಒಂದೇ ವರ್ಷದಲ್ಲಿ ಸುಮಾರು 3 ಕೋಟಿಯಷ್ಟು ಜನ ಯಾತ್ರಾರ್ಥಿಗಳು, ಟೂರಿಸ್ಟ್ಗಳು ಹೋಗಿ ಬಂದಿದ್ದಾರೆ. ಅಭಿವೃದ್ಧಿ ಆಗ್ತಾ ಇದೆ. ಹಿಂದೆ 10 ವರ್ಷದ ಹಿಂದೆ ಪ್ರತಿನಿತ್ಯ ಅಲ್ಲಿ ಭಯೋತ್ಪಾದನೆ, ಪ್ರತಿನಿತ್ಯ ಕಲ್ಲು ತೂರಾಟ, ಪ್ರತಿನಿತ್ಯ ಹೊಡೆದಾಟ. ಈಗ ಅದನ್ನು ಕಂಟ್ರೋಲ್ಗೆ ತಂದಿದ್ದಾರೆ. ಈ ಘಟನೆ ಇನ್ನಷ್ಟು ಅಲ್ಲಿ ಕಂಟ್ರೋಲ್ ತರಬೇಕು ಅನ್ನೋದು ಸೂಚನೆ ಅಂತ ನಾನು ಭಾವಿಸಿದ್ದೀನಿ. ಈಗಾಗಲೇ ಅಲ್ಲಿನ ಸರ್ಕಾರ ಫರೂಕ್ ಅಬ್ದುಲ್ಲಾ, ಒಮರ್ ಅಬ್ದುಲ್ಲಾ ಅಲ್ಲಿನ ಮುಖ್ಯಮಂತ್ರಿಗಳು, ಅದೇ ರೀತಿ ಅಮಿತ್ ಶಾ ಅವರು ಆ ಸ್ಥಳಕ್ಕೆ ಭೇಟಿ ಮಾಡಿ ಇಬ್ಬರು ಜಂಟಿಯಾಗಿ ಕ್ರಮ ತೆಗೆದುಕೊಳ್ತಾ ಇದ್ದರೆ ಏನು ಕ್ರಮ ಆಗಬೇಕು, ಹೇಗೆ ನಾವು ಅದನ್ನು ಕಂಡುಹಿಡಿಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕು ಅನ್ನೋದು ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವರಿಗೆ ಹಿಂದುತ್ವದ ಚಿಂತೆ, ಇನ್ನು ಕೆಲವರಿಗೆ 370 ಆರ್ಟಿಕಲ್ ಚಿಂತೆ. ಈಗ ಆ ಚಿಂತೆ ಎಲ್ಲ ಇರೋದು ನಮಗೆ. ಭಯೋತ್ಪಾದನೆಯನ್ನು ಹೇಗೆ ತಡೆಗಟ್ಟಬೇಕು ಅನ್ನೋ ಚಿಂತನೆಯನ್ನು ಮಾಡೋ ಕಾಲದಲ್ಲಿ ಈ ಥರ ಕುಲ್ಲಕ್ಷ ರಾಜಕಾರಣ ಮಾಡೋವಂಥದ್ದು ನಿಜಕ್ಕೂ ಒಂಥರ ನಾಚಿಕೆಗೇಡಿನ ಸಂಗತಿ ಅಂತ.